ಆಹಾರ ಭೂಮಿಯ ಮೇಲಿರುವ ಸಕಲ ಚರಾಚರ ಪ್ರಾಣಿಗಳಿಗೂ ಜೀವಿಸೋದಕ್ಕೆ ಬೇಕಾಗಿರುವ ಅತಿ ಮುಖ್ಯ ಅವಶ್ಯಕತೆಗಳಲ್ಲಿ ಒಂದು. ಭೂಮಿಯ ಮೇಲಿರೋರನ್ನು ಬಿಡಿ, ತ್ರಿಲೋಕ ದೇವನಾದ ಶಿವ ಪರಮಾತ್ಮನೂ ಕೂಡ ಹಸಿವಿನಿಂದ ಆಹಾರ ಹುಡುಕಿಕೊಂಡು ಭೂಲೋಕಕ್ಕೆ ಬಂದಿದ್ದ. ಅಂತಹ ಪ್ರಾಮುಖ್ಯತೆ ಇರುವ ಆಹಾರದ ಅಧಿದೇವತೆಯಾದ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯು ನೆಲೆಸಿರುವ ಪುಣ್ಯಕ್ಷೇತ್ರದ ಬಗ್ಗೆ ನಾವಿಂದು ತಿಳ್ಕೊಳ್ಳೋಣ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು dr shiva ಮತ್ತು ನಾನಿವತ್ತು ನಿಮಗೆಲ್ಲ ಶ್ರೀ ಕ್ಷೇತ್ರ ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನವನ್ನು ತೋರಿಸ್ತಾ ಇದ್ದೇನೆ. ವೀಕ್ಷಕರೇ, ಈ ಹೊರನಾಡು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನಲ್ಲಿರುವ ಒಂದು ಪುಟ್ಟ ಪಟ್ಟಣ. ಈ ಪಟ್ಟಣವು ಚಿಕ್ಕಮಗಳೂರಿನಿಂದ ಸುಮಾರು 70 ಕಿಲೋಮೀಟರ್ ದೂರದಲ್ಲಿದೆ. ಕರ್ನಾಟಕದ ಪಶ್ಚಿಮ ಘಟ್ಟಗಳ ದಟ್ಟ ಅರಣ್ಯ ಮತ್ತು ಕಣಿವೆಗಳ ನಡುವೆ ನೆಲೆಸಿರುವ ಈ ಕ್ಷೇತ್ರವು ಭದ್ರಾ ನದಿಯ ದಂಡೆಯ ಮೇಲೆ ಸ್ಥಾಪಿತವಾಗಿದೆ. ನೀವಿಲ್ಲಿಗೆ ಯಾವ ಕಡೆಯಿಂದ ಬಂದರೂ ಕೂಡ ದಟ್ಟ ಅರಣ್ಯವನ್ನು ದಾಟಿಕೊಂಡೇ ಬರಬೇಕು. ಈ ಬೆಟ್ಟ ಗುಡ್ಡಗಳ ಮಧ್ಯೆ ಇರುವ ದೇವಿ ಅನ್ನಪೂರ್ಣೇಶ್ವರಿಯ ದೇವಾಲಯವು ಹಸಿರು ವನರಾಶಿಯ ಮಧ್ಯೆ ಕಂಗೊಳಿಸುತ್ತೆ. ನೀವು ದೇವಸ್ಥಾನದ ಬಳಿಗೆ ಬಂದಾಗ ಒಂದು ಸುಂದರವಾದ ಪ್ರವೇಶ ದ್ವಾರ ನಿಮ್ಮನ್ನ ಸ್ವಾಗತ ಮಾಡುತ್ತೆ. ಈ ದ್ವಾರದ ಮೇಲ್ಭಾಗದ ನಾಲ್ಕು ಕಡೆಯೂ ದೇವತೆಗಳ ವಿಗ್ರಹಗಳನ್ನು ಸ್ಥಾಪಿಸಲಾಗಿದೆ. ನೀಲಿ ಬಣ್ಣದ ದ್ವಾರದ ಮೇಲಿರುವ ಎಲ್ಲಾ ವಿಗ್ರಹಗಳಿಗೂ ಚಿನ್ನದ ಬಣ್ಣದ ಲೇಪನ ಮಾಡಲಾಗಿದೆ. ಈ ರೀತಿಯ ಬಣ್ಣ ಸಂಯೋಜನೆ ಈ ದ್ವಾರಕ್ಕೆ ವಿಶೇಷವಾದ ಆಕರ್ಷಣೆಯನ್ನ ನೀಡುತ್ತೆ. ಈ ಪ್ರವೇಶ ದ್ವಾರವನ್ನು ನಾವು ದಾಟಿಕೊಂಡು ಹೋದರೆ ಕೆಲವು ಮೆಟ್ಟಿಲುಗಳು ಸಿಗ್ತವೆ. ಇವುಗಳನ್ನ ಹತ್ತಿಕೊಂಡು ಹೋದರೆ ನಾವು ದೇವಾಲಯದ ಮುಖ್ಯ ಬಾಗಿಲನ್ನ ತಲುಪ್ತೀವಿ. ಆದರೆ ಅಲ್ಲಿಗೆ ಹೋಗೋ ಮುಂಚೆ ನಾನು ನಿಮಗೆ ಇಲ್ಲಿ ಬೇರೆ ಏನೇನಿದೆ ಅಂತ ತೋರಿಸ್ಬಿಡ್ತೀನಿ. ನಾವಿಲ್ಲಿಗೆ ಬಂದಾಗ ಈ ದೇವಾಲಯದ ಎದುರಿಗೆ ಒಂದು ಹೊಸ ಮಂಟಪವನ್ನು ಕಟ್ಟಲಾಗ್ತಾ ಇತ್ತು. ಇನ್ನೂ ನಿರ್ಮಾಣ ಹಂತದಲ್ಲಿದ್ದ ಈ ಮಂಟಪ ಉದ್ಘಾಟನೆ ಆಗಲಿಕ್ಕೆ ಸಜ್ಜಾಗಿ ನಿಂತ ಹಾಗಿತ್ತು. ಪ್ರವೇಶ ದ್ವಾರದ ಬಲಭಾಗದಲ್ಲಿ ಲಗೇಜ್ ರೂಮ್ ಇದೆ. ಈ ಲಗೇಜ್ ರೂಮ್ನ ಬಲಭಾಗದಲ್ಲಿರುವ ಕಟ್ಟಡದಲ್ಲಿ ಸೆಕ್ಯೂರಿಟಿ ಆಫೀಸ್ ಕೂಡ ಇದೆ. ಈ ಸೆಕ್ಯೂರಿಟಿ ಆಫೀಸ್ನ ಪಕ್ಕದಲ್ಲೇ ಒಂದು ದೊಡ್ಡ ಗೇಟ್ ಇದೆ. ಇದು ದೇವಾಲಯದ ಮುಖ್ಯ ಬಾಗಿಲಿಗೆ ಹೋಗ್ಲಿಕ್ಕೆ ಇರುವ ಇನ್ನೊಂದು ದಾರಿ.
ನಾವು ಈ ಗೇಟನ್ನು ದಾಟಿ ಹೋದ್ರೆ ನಮ್ಮ ಬಲಕ್ಕೆ ಒಂದು ಸುಂದರವಾದ ಪುಷ್ಕರಣಿ ಸಿಗುತ್ತೆ. ಇದರ ಹೆಸರು ಶ್ರೀ ಮಾತಾ ಪುಷ್ಕರಣಿ. ಇತ್ತೀಚೆಗಷ್ಟೇ ನಿರ್ಮಿಸಲಾಗಿರುವ ಇದರ ವಿನ್ಯಾಸ ನನಗಂತೂ ತುಂಬಾ ಇಷ್ಟ ಆಯಿತು. ಮಧ್ಯದಲ್ಲಿ ಪುಷ್ಕರಣಿ ಇದ್ರೆ ಅದರ ನಾಲ್ಕು ಕಡೆಯೂ ನಾಲ್ಕು ಸಣ್ಣ ಮಂಟಪಗಳನ್ನು ನಿರ್ಮಿಸಿ ಅದರಲ್ಲಿ ದೇವತೆಗಳ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಈ ಕ್ಷೇತ್ರ ಪಶ್ಚಿಮ ಘಟ್ಟಗಳ ನಟ್ಟ ನಡುವೆ ಇದೆ ಅಂತ ನಾನು ಮೊದಲೇ ಹೇಳಿದ್ದೇನೆ. ಅದಕ್ಕೆ ಪುರಾವೆಯಾಗಿ ನೀವು ದೇವಾಲಯದ ವಿರುದ್ಧ ದಿಕ್ಕಿನ ಬಾನಂಗಳವನ್ನು ನೋಡಿದ್ರೆ ಕಣ್ಣು ಹಾಯಿಸುವವರೆಗೂ ಪಶ್ಚಿಮ ಘಟ್ಟಗಳ ದೈತ್ಯ ಗಾತ್ರದ ಪರ್ವತಗಳನ್ನು ನೋಡ್ಬೋದು. ಇನ್ನು ಈ ದೇವಸ್ಥಾನದ ಮುಂದಿರುವ ದಾರಿಯಲ್ಲಿ ಬಂದ್ರೆ ಇಲ್ಲಿ ಹಲವಾರು ಪ್ರೈವೇಟ್ ಲಾಡ್ಜ್ಗಳನ್ನು ನೋಡ್ತೀವಿ. ನಾವಿಲ್ಲಿಗೆ ಬಂದಾಗ ಇಲ್ಲಿನ ಒಂದು ಲಾಡ್ಜ್ನಲ್ಲೇ ರೂಮ್ ಮಾಡಿದ್ದು. ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬರುವ ರೋಡಿನ ಕೊನೆಯಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಇದೊಂದು ಸಣ್ಣ ದೇವಸ್ಥಾನ. ನಾವಿಲ್ಲಿಗೆ ಬಂದಾಗ ದೇವಸ್ಥಾನದಲ್ಲಿ ಅರ್ಚಕರು ಇರಲಿಲ್ಲ ಮತ್ತು ಇದರ ಒಳಗಿನ ಗುಡಿಗಳನ್ನು ಮುಚ್ಚಲಾಗಿತ್ತು. ಇನ್ನು ನಾವು ದೇವಾಲಯದ ಕಡೆಗೆ ನಡ್ಕೊಂಡು ಬರುವಾಗ ನಮ್ಮ ಎಡಕ್ಕೆ ಈ ದೇವಾಲಯದ ಆಡಳಿತ ಮಂಡಳಿಯಿಂದ ನಿರ್ಮಿತವಾಗಿರುವ ದೇವಾಲಯದ ಸಿಬ್ಬಂದಿಯ ಮನೆಗಳಿವೆ. ಹಳೆಯ ಕಾಲದ ಹಳ್ಳಿಯ ಮನೆಗಳನ್ನು ಹೋಲುವ ಈ ಕಟ್ಟಡಗಳು ಮಲೆನಾಡಿನ ಹಳ್ಳಿಯ ಸೊಗಡನ್ನ ಮೂಡಿಸ್ತವೆ. ಅಂದಹಾಗೆ ಇಲ್ಲಿಗೆ ಬರುವ ಭಕ್ತರು ಸಾಮಾನ್ಯವಾಗಿ ಬೆಳಗ್ಗೆ ಬೇಗನೆ ಬಂದು ಸಂಜೆ ಒಳಗೆ ವಾಪಸ್ ಹೋಗಿಬಿಡ್ತಾರೆ. ಆದರೆ ನೀವು ಇಲ್ಲಿ ಉಳ್ಕೊಳ್ಬೇಕು ಅಂದ್ರೆ ದೇವಸ್ಥಾನದ ಪಕ್ಕದಲ್ಲೇ ಇರುವ ಇಲ್ಲಿನ ಆಡಳಿತ ಮಂಡಳಿಯಿಂದನೇ ನಿರ್ಮಿಸಲಾಗಿರುವ ಭಕ್ತ ನಿವಾಸ ವಸತಿ ಗೃಹದಲ್ಲಿ ಉಳ್ಕೊಳ್ಬೋದು. ಇಲ್ಲಿ ದಿನಕ್ಕೆ 250 ರೂಪಾಯಿಗಳಿಂದ ರೂಮುಗಳು ಶುರುವಾಗ್ತವೆ. ಇಲ್ಲಿಗೆ ನೀವೇನಾದರೂ ಒಬ್ಬರೇ ಬಂದರೆ ರೂಮುಗಳನ್ನು ಕೊಡೋದಿಲ್ಲ. ಫ್ಯಾಮಿಲಿ ಜೊತೆ ಬಂದರೆ ಮಾತ್ರ ರೂಮ್ಗಳನ್ನ ಕೊಡ್ತಾರೆ. ಇಲ್ಲಿ ಆನ್ಲೈನ್ ಬುಕ್ಕಿಂಗ್ ಕೂಡ ಇಲ್ಲ. ಆದರೆ ದೇವಸ್ಥಾನದ ವೆಬ್ಸೈಟ್ನಲ್ಲಿ 2 ಫೋನ್ ನಂಬರ್ಗಳನ್ನ ಕೊಟ್ಟಿದ್ದಾರೆ. ಅವುಗಳಿಗೆ ಫೋನ್ ಮಾಡಿ ರೂಮ್ಗಳನ್ನು ಬುಕ್ ಮಾಡ್ಬೋದು. ನಿಮಗೆ ದೇವಸ್ಥಾನದ ವಸತಿ ಗೃಹದಲ್ಲಿ ರೂಮು ಸಿಗಲಿಲ್ಲ ಅಂದರೆ ದೇವಸ್ಥಾನದ ಸುತ್ತಮುತ್ತಲೂ ಬೇಕಾದಷ್ಟು ಖಾಸಗಿ ವಸತಿ ಗೃಹಗಳು ಮತ್ತು ಲಾಡ್ಜ್ಗಳು ಇವೆ. ಇವಕ್ಕೆಲ್ಲ ಆನ್ಲೈನ್ ಬುಕ್ಕಿಂಗ್ ಕೂಡ ಇರುತ್ತೆ. ವೀಕ್ಷಕರೇ, ನಾವೀಗ ಅನ್ನಪೂರ್ಣೇಶ್ವರಿ ದೇವಾಲಯದ ಒಳಗೆ ಹೋಗೋಣ. ನೀವು ಪ್ರವೇಶ ದ್ವಾರವನ್ನು ದಾಟಿಕೊಂಡು ಮೆಟ್ಟಿಲುಗಳನ್ನ ಹತ್ಕೊಂಡು ಬಂದಾಗ ಅನ್ನಪೂರ್ಣೇಶ್ವರಿ ದೇವಾಲಯದ ಮುಖ್ಯ ಬಾಗಿಲ ಬಳಿ ಬರ್ತೀರಾ. ಇಲ್ಲಿ ಒಂದು ದೊಡ್ಡ ಆವರಣ ಇದೆ. ಈ ಆವರಣದಲ್ಲಿ ನಿಮಗೆ ತೋರಿಸೋಕೆ ಹಲವಾರು ಜಾಗಗಳಿವೆ. ಒಂದೊಂದಾಗಿ ಶುರು ಮಾಡ್ತೀನಿ.
ದೇವಾಲಯದ ಮುಖ್ಯ ಬಾಗಿಲಿನ ಮುಂದೆಯೇ ಒಂದು ಸುಂದರವಾದ ಮಂಟಪ ಇದೆ. ಬೆಳ್ಳಿಯ ಬಣ್ಣದಿಂದ ಲೇಪಿತವಾಗಿರುವ ಇದರ ವಿನ್ಯಾಸ ನೋಡಿದ ತಕ್ಷಣವೇ ಇದೊಂದು ಹಳೆಯ ಕಾಲದ ಮಂಟಪ ಅಂತ ಗೊತ್ತಾಗ್ಬಿಡುತ್ತೆ. ಇದರ ಕಂಬಗಳ ಮತ್ತು ಛಾವಣಿಯ ಮೇಲಿರುವ ಕೆತ್ತನೆಗಳಂತೂ ನನಗೆ ತುಂಬಾ ಆಕರ್ಷಕವಾಗಿ ಕಂಡುವು. ಈ ಮುಖ್ಯ ಬಾಗಿಲಿನ ಎಡಕ್ಕೆ ಭಕ್ತರು ಸರತಿ ನಿಲ್ಲಲು ಜಾಗ ಮಾಡಲಾಗಿದೆ. ನಾವಿಲ್ಲಿಗೆ ಬಂದದ್ದು ಭಾನುವಾರ, ಹಾಗಾಗಿ ನಾನು ಮೊದಲೇ ಎಣಿಸಿದಂತೆ ಮಧ್ಯಾಹ್ನದ ಹೊತ್ತಿನಲ್ಲಿ ಇಡೀ ಈ ಆವರಣದ ತುಂಬೆಲ್ಲ ಭಕ್ತರೇ ತುಂಬಿದ್ರು. ಈ ಕ್ಷೇತ್ರ ಒಂದು ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ಆಗಿರೋದ್ರಿಂದ ರಜಾ ದಿನಗಳಲ್ಲಂತೂ ಭಕ್ತರಿಂದ ತುಂಬಿ ತುಳುಕುತ್ತೆ. ಇನ್ನು ದೇವಾಲಯದ ಬಲಭಾಗದಲ್ಲಿ ಒಂದು ದೊಡ್ಡ ಸಭಾಭವನ ಇದೆ. ದೇವಾಲಯದಲ್ಲಿ ನಡೆಯುವ ವಿಶೇಷ ಕಾರ್ಯಕ್ರಮಗಳನ್ನು ಸಾಮಾನ್ಯವಾಗಿ ಇಲ್ಲಿ ನಡೆಸಲಾಗುತ್ತೆ. ಈ ಮಂಟಪದ ಮೇಲ್ಭಾಗದಲ್ಲಿ ನಿರ್ಮಿಸಲಾಗಿರುವ ಅನ್ನಪೂರ್ಣೇಶ್ವರಿ ದೇವಿಯ ಶಿಲ್ಪ ಮತ್ತು ಇತರೆ ಸಾಂಪ್ರದಾಯಿಕ ಶಿಲ್ಪಗಳು ನನ್ನ ಮನಸ್ಸೂರೆಗೊಂಡವು. ಆವರಣದಲ್ಲಿ ಭಕ್ತರು ಸರತಿ ನಿಲ್ಲುವ ಜಾಗದ ಹಿಂದೆ ಹಲವಾರು ಮಳಿಗೆಗಳಿವೆ. ನೀವು ನಿಮ್ಮ ಮನೆಗೆ ದೇವಿಯ ಸಣ್ಣ ಮೂರ್ತಿಯನ್ನು ಕೊಂಡುಕೊಳ್ಳಬೇಕು ಅಂತಿದ್ರೆ ಈ ಮಳಿಗೆಗೆ ಬರ್ಬೋದು. ಇಲ್ಲಿ ನೀವು ಇನ್ನೂ ಹಲವಾರು ದೇವರ ಮನೆಯ ವಸ್ತುಗಳನ್ನು ಕೂಡ ಕೊಂಡುಕೊಳ್ಳುವ ಅವಕಾಶವಿದೆ. ಈ ಮಳಿಗೆಗಳ ಪಕ್ಕದಲ್ಲಿ ಶ್ರೀ ಅನ್ನಪೂರ್ಣೇಶ್ವರಿ ಹೆಸರಿನ ಒಂದು ಸಣ್ಣ ಹೋಟೆಲ್ ಇದೆ. ಇದು ಬೆಳಗಿನ 6 ಗಂಟೆಯಿಂದ ಸಂಜೆ 8 ಗಂಟೆವರೆಗೂ ತೆರೆದಿರುತ್ತೆ. ನಿಮಗೆ ದೇವಾಲಯದ ಭೋಜನ ಶಾಲೆಗೆ ಹೋಗೋಕೆ ಆಗದೇ ಇದ್ರೆ ನೀವು ಇಲ್ಲಿಗೆ ಬರ್ಬೋದು. ಈ ಹೋಟೆಲಿನ ಪಕ್ಕದಲ್ಲೇ ಒಂದು ಯಾಗಶಾಲೆ ಇದೆ. ಇದರ ಹೆಸರು ಯಾಜ್ಞವಲ್ಕ್ಯ ಯಾಗಶಾಲೆ. ನೀವು ದೇವಾಲಯದ ಮುಖ್ಯದ್ವಾರದ ಮುಂದೆ ನಿಂತು ಗರ್ಭಗುಡಿಯ ಕಡೆಗೆ ನೋಡಿದ್ರೆ ನಿಮಗೆ ಇಲ್ಲಿಂದಲೇ ದೇವಿಯ ದರ್ಶನ ಸಿಗುತ್ತೆ. ಆದರೆ ದೇವಸ್ಥಾನದಲ್ಲಿ ತುಂಬಾ ಭಕ್ತರಿದ್ದಾಗ ಇದು ಸ್ವಲ್ಪ ಕಷ್ಟ. ಅಂದಹಾಗೆ ಇಲ್ಲಿಗೆ ಬರುವ ಭಕ್ತರೆಲ್ಲ ಈ ಮುಖ್ಯದ್ವಾರದ ಮುಂಭಾಗದಲ್ಲಿ ನಿಂತು ಫೋಟೋ ತೆಗೆಸಿಕೊಳ್ಳೋದು ಒಂದು ರೂಢಿಯಾಗಿ ಬಿಟ್ಟಿದೆ. ನಾವು ಕೂಡ ಇಲ್ಲಿ ನಿಂತು ಎಲ್ಲರಂತೆ ಫೋಟೋ ತೆಗೆಸ್ಕೊಂಡ್ವಿ. ಅಂದಹಾಗೆ ಈ ಆವರಣದ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ನಿಮಗೆ ಇಲ್ಲಿ ರಾತ್ರಿ ಹೊತ್ತು ಮಲಗೋಕ್ಕೂ ಕೂಡ ಅವಕಾಶ ಇದೆ. ನಿಮಗೇನಾದ್ರೂ ಇಲ್ಲಿನ ವಸತಿ ಗೃಹಗಳಲ್ಲಿ ರೂಮುಗಳು ಸಿಗ್ಲಿಲ್ಲ ಅಂದ್ರೆ ನೀವು ಈ ಆವರಣದಲ್ಲೇ ಮಲಗಬಹುದು. ಇದಕ್ಕೆ ದೇವಾಲಯದ ಆಡಳಿತ ಮಂಡಳಿಯವರು ನಿಮಗೆ ಒಂದು ಬೆಡ್ಶೀಟು ಮತ್ತು ತಲೆದಿಂಬನ್ನು ಕೂಡ ಕೊಡ್ತಾರೆ.
ಹೀಗೆ ಮಾಡೋದಕ್ಕೂ ಕೂಡ ಒಂದು ಕಾರಣ ಇದೆ. ಅದೇನಪ್ಪ ಅಂದ್ರೆ, ದಟ್ಟ ಅರಣ್ಯದ ಮಧ್ಯದಲ್ಲಿ ನಿರ್ಮಿತವಾಗಿರುವ ಈ ಕ್ಷೇತ್ರಕ್ಕೆ ಹಿಂದಿನ ಕಾಲದಲ್ಲಿ ಬರೋದು ತುಂಬಾ ಕಷ್ಟ ಇತ್ತಂತೆ. ಆಗ ಭದ್ರಾ ನದಿಗೆ ಇನ್ನೂ ಬ್ರಿಡ್ಜ್ ಕೂಡ ಆಗಿರಲಿಲ್ಲ. ಹಾಗಾಗಿ ಇಲ್ಲಿಗೆ ಬರುವಾಗ ತುಂಬಾ ಸುತ್ತುಕೊಂಡು ಬರಬೇಕಾಗ್ತಾ ಇತ್ತಂತೆ. ಆಗಿನ ಕಾಲದಲ್ಲೆಲ್ಲ ಇನ್ನೂ ಯಾವ ಬಸ್ಸು ಮತ್ತು ವಸತಿ ಗೃಹಗಳು ಕೂಡ ಇರಲಿಲ್ಲ. ಹಾಗಾಗಿ ಇಲ್ಲಿಗೆ ಬರುವ ಭಕ್ತರು ಒಂದು ದಿನ ಈ ದೇವಾಲಯದ ಆವರಣದಲ್ಲೇ ಉಳಿದುಕೊಳ್ತಾ ಇದ್ರಂತೆ. ಆಗಿನಿಂದ ಈ ದೇವಾಲಯದ ಆಡಳಿತ ಮಂಡಳಿಯವರು ಇಲ್ಲಿ ಮಲಗುವವರಿಗೆ ಅನುಕೂಲ ಆಗಲಿ ಎಂದು ಬೆಡ್ಶೀಟ್ ಮತ್ತು ತಲೆದಿಂಬನ್ನು ಕೊಡುವ ಪದ್ಧತಿಯನ್ನು ಶುರು ಮಾಡಿದ್ರು. ಆ ಪದ್ಧತಿ ಇಂದಿಗೂ ಕೂಡ ಮುಂದುವರೆದಿರೋದು ನಿಜಕ್ಕೂ ವಿಶೇಷ. ವೀಕ್ಷಕರೇ, ನಾವೀಗ ದೇವಾಲಯದ ಒಳಗೆ ಹೋಗೋಣ. ಇಲ್ಲಿನ ವಸ್ತ್ರ ಸಂಪ್ರದಾಯದ ಪ್ರಕಾರ ದೇವಾಲಯದ ಒಳಗೆ ಹೋಗುವ ಮುನ್ನ ಗಂಡಸರು ತಮ್ಮ ಶರ್ಟ್ ಮತ್ತು ಬನಿಯನನ್ನು ತೆಗೆದು ಒಳಗೆ ಪ್ರವೇಶಿಸಬೇಕು. ಹೆಣ್ಣು ಮಕ್ಕಳು ಒಳಗೆ ಹೋಗುವಾಗ ಹಿಂದೂ ಸಂಪ್ರದಾಯದ ಪ್ರಕಾರ ಉಡುಗೆಯನ್ನು ತೊಡಬೇಕು. ಇದು ದೇವಿಗೆ ಸಲ್ಲಿಸುವ ಗೌರವ ಮತ್ತು ನಮ್ರತೆಯ ಸಂಕೇತ. ನಾವು ಒಳಗೆ ನಡೆದುಕೊಂಡು ಬಂದಾಗ ಮತ್ತೊಂದು ಆವರಣ ಸಿಗುತ್ತೆ. ಇಲ್ಲಿ ಕೂಡ ನೋಡ್ಲಿಕ್ಕೆ ಹಲವಾರು ಜಾಗಗಳಿವೆ. ಮೊದಲಿಗೆ ನಮ್ಮ ಮುಂದೆ ಕಾಣೋದೇ ಅನ್ನಪೂರ್ಣೇಶ್ವರಿ ದೇವಿಯ ಮುಖ್ಯ ದೇವಸ್ಥಾನ. ಇದರ ಒಳಗೆ ದೇವಿಯ ಗರ್ಭಗುಡಿ ಇದೆ. ಈ ದೇವಸ್ಥಾನದ ವಿಶೇಷ ಏನಪ್ಪಾ ಅಂದ್ರೆ, ನೀವಿಲ್ಲಿ ದೇವಿಯ ವಿಗ್ರಹದ ತುಂಬಾ ಹತ್ತಿರಕ್ಕೆ ಹೋಗ್ಬೋದು. ನನಗೆ ದೇವಿಯ ವಿಗ್ರಹ ಮತ್ತು ಪೂಜೆಯ ವಿಡಿಯೋ ಮಾಡಲಿಕ್ಕೆ ಅನುಮತಿ ಸಿಗದೇ ಇದ್ರೂ ಕೂಡ ದೇವಾಲಯದ ಆಡಳಿತ ಮಂಡಳಿಯವರು ಅವರ ಯೂಟ್ಯೂಬ್ ಚಾನೆಲ್ನಲ್ಲಿರುವ ವಿಡಿಯೋಗಳನ್ನು ನನ್ನ ವಿಡಿಯೋಗೆ ಉಪಯೋಗಿಸಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಹಾಗಾಗಿ ನಾನು ನಿಮಗೆ ಆ ವಿಡಿಯೋವನ್ನು ತೋರಿಸ್ತಾ ದೇವಿಯ ವಿಗ್ರಹದ ವಿಶೇಷತೆಯನ್ನು ವಿವರಿಸ್ತೇನೆ. ವೀಕ್ಷಕರೇ, ನಾವು ದೇವಿಯ ಗರ್ಭಗುಡಿಯಲ್ಲಿ ಹಲವು ಮೂರ್ತಿಗಳನ್ನು ನೋಡ್ತೀವಿ. ಇದರಲ್ಲಿ ಮೊದಲನೆಯದು ಪೀಠದ ಬುಡದಲ್ಲಿರುವ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯ ಮೂರ್ತಿ. ಈ ಮೂರ್ತಿಯನ್ನು 8ನೇ ಶತಮಾನದಲ್ಲಿ ಅಗಸ್ತ್ಯ ಮುನಿಗಳು ಸ್ಥಾಪಿಸಿದ್ರು. ಸುಮಾರು 400 ವರ್ಷಗಳ ಹಿಂದೆ ಈ ದೇವಸ್ಥಾನ ದಟ್ಟವಾದ ಕಾಡಿನ ಮಧ್ಯದಲ್ಲಿರುವ ಒಂದು ಸಣ್ಣ ಪೂಜಾ ಸ್ಥಳವಾಗಿತ್ತು. 1962ರಲ್ಲಿ ಇಲ್ಲಿನ ದೇವಸ್ಥಾನದ 5ನೇ ಧರ್ಮಕರ್ತರಾದ ಶ್ರೀ DB Venkatasubba Jois ಅವರ ನೇತೃತ್ವದಲ್ಲಿ ಜ್ಯೋತಿಷ್ಯ, ವಾಸ್ತುಶಿಲ್ಪ ಮತ್ತು ಹಿಂದೂ ಪುರಾಣಗಳ ಎಲ್ಲ ಮಾರ್ಗಸೂಚಿಗಳನ್ನು ಪೂರೈಸಿ ಈ ದೇವಸ್ಥಾನವನ್ನು ನವೀಕರಿಸಲಾಯಿತು.
ಈ ಸಮಯದಲ್ಲಿ ಸುಮಾರು 5.2 ಅಡಿ ಎತ್ತರವಿರುವ ದೇವಿ ಆದಿಶಕ್ತಿಯ ವಿಗ್ರಹವನ್ನು ಅಕ್ಷಯ ತದಿಗೆಯ ಶುಭ ದಿನದಂದು ಪ್ರತಿಷ್ಠಾಪಿಸಲಾಯಿತು. ಹೀಗಾಗಿ ಇಲ್ಲಿನ ದೇವಾಲಯವನ್ನು ಶ್ರೀ ಆದಿಶಕ್ತ್ಯಾತ್ಮಕ ಅನ್ನಪೂರ್ಣೇಶ್ವರಿ ದೇವಾಲಯ ಎಂದು ಕರೆಯಲಾಗುತ್ತೆ. ಮತ್ತು ಇಲ್ಲಿ ಅಕ್ಷಯ ತದಿಗೆಯ ದಿನವನ್ನು ದೇವಿಯ ಹುಟ್ಟಿದ ದಿನವೆಂದೇ ಆಚರಿಸಲಾಗುತ್ತೆ. ಪೂಜೆಯ ಸಮಯದಲ್ಲಿ ದೇವಿ ಆದಿಶಕ್ತಿಯ ವಿಗ್ರಹವನ್ನು ಅಡಿಯಿಂದ ಮುಡಿಯವರೆಗೂ ಚಿನ್ನದ ಕವಚದಿಂದ ಅಲಂಕರಿಸಲಾಗುತ್ತೆ. ಇದನ್ನು ಸ್ವರ್ಣ ಕವಚ ಅಂತ ಕರೀತಾರೆ. ನಾವಿಲ್ಲಿ ದೇವಿ ಆದಿಶಕ್ತಿಯ ವಿಗ್ರಹವನ್ನು ಒಂದು ಸುಂದರವಾದ ಪೀಠದ ಮೇಲೆ ನಿಂತಿರುವ ಭಂಗಿಯಲ್ಲಿ ಕಾಣಬಹುದು. ದೇವಿಗೆ 4 ಕೈಗಳಿದ್ದು ಅವಳು ತನ್ನ ಹಿಂದಿನ 2 ಕೈಗಳಲ್ಲಿ ಶಂಖ ಮತ್ತು ಚಕ್ರವನ್ನು ಹಿಡಿದಿದ್ದಾಳೆ. ದೇವಿಯ ಮುಂದಿನ ಬಲಗೈ ಅಭಯ ಮುದ್ರೆಯಲ್ಲಿದ್ದು ಅದರ ಮೇಲೆ ಶ್ರೀ ಗಾಯತ್ರಿ ದೇವಿಯನ್ನು ಕೆತ್ತಲಾಗಿದೆ. ಹಾಗೆಯೇ ದೇವಿಯ ಮುಂದಿನ ಎಡಗೈ ವರದ ಮುದ್ರೆಯಲ್ಲಿದ್ದು ಇದರ ಮೇಲೆ ಶ್ರೀಯಂತ್ರವನ್ನು ಕೆತ್ತಲಾಗಿದೆ. ಅನ್ನಪೂರ್ಣೆ ಅನ್ನುವ ಹೆಸರನ್ನು ನಾವು ಬಿಡಿಸಿ ನೋಡಿದ್ರೆ ಅನ್ನ ಎನ್ನುವ ಪದವು ಆಹಾರವನ್ನು ಸೂಚಿಸಿದ್ರೆ ಪೂರ್ಣ ಎನ್ನುವ ಪದವು ತುಂಬಿದ, ಪೂರ್ಣಗೊಂಡ ಅಥವಾ ಸಂಪೂರ್ಣವಾದ ಎನ್ನುವ ಅರ್ಥವನ್ನ ಕೊಡುತ್ತೆ. ಹಾಗಾಗಿ ಶ್ರೀ ಅನ್ನಪೂರ್ಣೆಯನ್ನು ಜನರ ಹಸಿವನ್ನು ನೀಗಿಸುವ ಆಹಾರದ ದೇವತೆಯಾಗಿ ಪರಿಗಣಿಸಲಾಗುತ್ತೆ. ದೇವಿ ಅನ್ನಪೂರ್ಣೆಯ ದರ್ಶನ ಪಡೆಯುವವರು ತಮ್ಮ ಜೀವನದಲ್ಲಿ ಎಂದಿಗೂ ಹಸಿವಿನಿಂದ ಬಳಲುವುದಿಲ್ಲ ಎಂದು ಇಲ್ಲಿನ ಜನರು ಪ್ರಬಲವಾಗಿ ನಂಬುತ್ತಾರೆ. ನಾವಿಲ್ಲಿ ಅನ್ನಪೂರ್ಣೇಶ್ವರಿ ದೇವಿಯ ಎರಡೂ ಕಡೆ ಮತ್ತೆರಡು ಮೂರ್ತಿಗಳನ್ನು ನೋಡ್ತೀವಿ. ಇವು ಶ್ರೀದೇವಿ ಮತ್ತು ಭೂದೇವಿಯ ಮೂರ್ತಿಗಳು. ಗರ್ಭಗುಡಿಯ ಬಾಗಿಲ ಬಲಭಾಗದಲ್ಲಿ ಒಂದು ಸಣ್ಣ ಪೂಜಾ ಮಂಟಪವಿದ್ದು ಇದರಲ್ಲಿ ನಾವು ಉದ್ಭವ ಗಣಪತಿಯನ್ನು ಕಾಣಬಹುದು. ಇದರ ಹಿಂದೆ ಒಂದು ಸ್ವಾರಸ್ಯಕರವಾದ ಘಟನೆ ಇದೆ. ಅದೇನು ಅಂದ್ರೆ, ಇಲ್ಲಿನ ಎರಡನೇ ಧರ್ಮಕರ್ತರಾದ ದಿವಂಗತ ಶ್ರೀ ಡಿ.ವಿ. ಭೀಮಾ ಜೋಯಿಸ್ ಅವರು ತಮ್ಮ ಆಡಳಿತದ ವೇಳೆಯಲ್ಲಿ ಒಂದು ವಿಶೇಷ ಕನಸನ್ನು ಕಾಣ್ತಾರೆ. ಆ ಕನಸಲ್ಲಿ ಶ್ರೀ ಗಣಪತಿ ದೇವರು ಅವರ ಕನಸಿನಲ್ಲಿ ಕಾಣಿಸಿಕೊಂಡು ಶ್ರೀ ಕ್ಷೇತ್ರದ ಪೂರ್ವ ದಿಕ್ಕಿನಲ್ಲಿರುವ ಮೇರುತಿ ಪರ್ವತದ ಬುಡದಲ್ಲಿ ತನ್ನ ಆವಿರ್ಭಾವದ ಶಿಲೆಯು ಆನೆಯ ಮುಖದ ರೂಪದಲ್ಲಿದೆ. ಆ ಶಿಲಾವಿಗ್ರಹವನ್ನು ಶ್ರೀ ಜಗನ್ಮಾತೆಯ ಸಾನ್ನಿಧ್ಯದ ಜೊತೆಯಲ್ಲಿ ಇಟ್ಟು ನಿತ್ಯ ಪೂಜಾ ವ್ಯವಸ್ಥೆಯನ್ನು ಮಾಡಿಕೊಂಡು ಬರುವುದು ನಿನಗೂ ನಿನ್ನ ಕುಟುಂಬಕ್ಕೂ ಕ್ಷೇತ್ರಕ್ಕೂ ಹಾಗೂ ಲೋಕಕ್ಕೂ ಶ್ರೇಯಸ್ಕರವಾಗಿರುತ್ತದೆ ಎಂದು ಅನುಗ್ರಹ ಅಪ್ಪಣೆಯನ್ನು ಕೊಡ್ತಾರೆ. ಆಗ ಭೀಮಾ ಜೋಯಿಸ್ ಅವರು ಗಣಪತಿ ದೇವರ ಆದೇಶಾನುಸಾರವಾಗಿ ಆ ಶಿಲೆಯನ್ನು ಹುಡುಕಿ ತಂದು ದೇವಿಯ ಪಕ್ಕದಲ್ಲೇ ಶಾಸ್ತ್ರೀಯವಾಗಿ ಪ್ರತಿಷ್ಠಾಪಿಸ್ತಾರೆ ಮತ್ತು ಆ ಶಿಲೆಯನ್ನು ಉದ್ಭವ ಗಣಪತಿ ಎಂದು ಘೋಷಣೆ ಮಾಡ್ತಾರೆ.
ಅವರು 1924ನೇ ಇಸ್ವಿಯಲ್ಲಿ ಉದ್ಭವ ಗಣಪತಿ ಮೂರ್ತಿಗೆ ರಜತ ಕವಚವನ್ನು ಮಾಡಿಸಿ ಅರ್ಪಿಸ್ತಾರೆ. ಸಾಮಾನ್ಯವಾಗಿ ಶಿಲೆಗಳು ಭೂಮಿಯಿಂದ ಬೇರ್ಪಡಿಸಿದ ಮೇಲೆ ಯಾವುದೇ ರೀತಿಯ ಬೆಳವಣಿಗೆಗಳು ಆಗೋದಿಲ್ಲ ಅನ್ನೋದು ವೈಜ್ಞಾನಿಕ ಸತ್ಯ. ಆದರೆ ಈ ಉದ್ಭವ ಗಣಪತಿ ಮೂರ್ತಿಯು ಭೂಮಿಯಿಂದ ಬೇರ್ಪಟ್ಟ ಮೇಲೂ ಕೂಡ ನಿರಂತರವಾಗಿ ಬೆಳೆಯುತ್ತಲೇ ಇದೆ. ಇದಕ್ಕೆ ಪುರಾವೆ ಏನು ಅಂತ ನೀವು ಕೇಳೋದಾದ್ರೆ ಅದಕ್ಕೂ ಕೂಡ ಉತ್ತರ ಇದೆ. ಅದೇನು ಅಂದ್ರೆ, ಶ್ರೀ ಉದ್ಭವ ಗಣಪತಿಯ ಮೂರ್ತಿಯು ಬೆಳೀತಾ ಇರೋದ್ರಿಂದ ಅದರ ರಜತ ಕವಚವನ್ನು ಇಲ್ಲಿಯವರೆಗೂ 3 ಬಾರಿ ಬದಲಾಯಿಸಲಾಗಿದೆ. ಇತ್ತೀಚೆಗಷ್ಟೇ ಅಂದ್ರೆ 2016ರಲ್ಲಿ ಇಲ್ಲಿನ ಹಾಲಿ ಧರ್ಮಕರ್ತರಾದ ಶ್ರೀ ಜಿ ಭೀಮೇಶ್ವರ ಜೋಶಿ ಅವರು ಮೂರನೇ ಬಾರಿ ಉದ್ಭವ ಗಣಪತಿಗೆ ಹೊಸದಾದ ಮತ್ತು ಹಿಂದಿನಕ್ಕಿಂತಲೂ ದೊಡ್ಡದಾದ ರಜತ ಕವಚವನ್ನು ಸಮರ್ಪಿಸಿದ್ರು. ಈ ಉದ್ಭವ ಗಣಪತಿಯ ವಿಗ್ರಹದ ಬೆಳವಣಿಗೆ ಎಷ್ಟು ಸೋಜಿಗವೋ ಅಷ್ಟೇ ಸತ್ಯ ಕೂಡ. ಈ ದೇವಾಲಯವು ವಾರದ ಪ್ರತಿದಿನವೂ ಬೆಳಗಿನ 6:30ರಿಂದ ರಾತ್ರಿ 9:30ರವರೆಗೂ ಭಕ್ತಾದಿಗಳಿಗಾಗಿ ತೆರೆದಿರುತ್ತೆ. ಇಲ್ಲಿ ದೇವಿಗೆ ಪ್ರತಿದಿನವೂ 3 ಬಾರಿ ಮಹಾಮಂಗಳಾರತಿಯನ್ನು ಮಾಡಲಾಗುತ್ತೆ. ಬೆಳಗ್ಗೆ 9 ಗಂಟೆ, ಮಧ್ಯಾಹ್ನ 1:30 ಗಂಟೆ ಮತ್ತು ರಾತ್ರಿ 9 ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ. ಹಾಗೆ ಪ್ರತಿದಿನವೂ ಬೆಳಗಿನ 11ರಿಂದ 1 ಗಂಟೆಯವರೆಗೂ ಮತ್ತು ಸಂಜೆ 7ರಿಂದ 8:30ವರೆಗೂ ಕುಂಕುಮಾರ್ಚನೆಯನ್ನು ಮಾಡಲಾಗುತ್ತೆ. ದೇವಿಯ ದರ್ಶನ ಪಡೆದ ನಂತರ ನಾವೀಗ ಈ ದೇವಾಲಯದ ಒಳಾಂಗಣದ ಒಂದು ಸುತ್ತು ಹಾಕಿ ಬರೋಣ. ಹಾಗೆ ನಾನು ನಿಮಗೆ ಇಲ್ಲಿ ಏನೆಲ್ಲ ಇದೆ ಅಂತ ಕೂಡ ತೋರಿಸಿಕೊಡ್ತೀನಿ. ದೇವಾಲಯವನ್ನೆಲ್ಲ ನೋಡಿದ ನಂತರ ನಾವು ಹೊರಗೆ ಬರುವಾಗ ಒಂದು ನವಗ್ರಹ ಮಂಟಪ ಸಿಗುತ್ತೆ. ಅದರಿಂದ ನಾವು ಎಡಕ್ಕೆ ಬಂದ್ರೆ ಅಲ್ಲಿ ಒಂದು ಅಡಿಗೆ ಮನೆ ಇದೆ. ಇದರ ವಿಶೇಷ ಏನಪ್ಪಾ ಅಂದ್ರೆ, ಇಲ್ಲಿ ನೀವು ಯಾವಾಗ ಬಂದರೂ ಕೂಡ ಬಿಸಿ ಬಿಸಿ ಕಾಫಿಯನ್ನು ಕೊಡ್ತಾರೆ. ನಾನು ನಿಮಗೆ ಆಗಲೇ ಹೇಳಿದ ಹಾಗೆ ಹಿಂದಿನ ಕಾಲದಲ್ಲಿ ಇಲ್ಲಿಗೆ ಬರುವಾಗ ಬಸ್ಸಿನ ವ್ಯವಸ್ಥೆ ಇಲ್ಲದ ಕಾರಣ ಭಕ್ತರೆಲ್ಲ ನಡೆದುಕೊಂಡೇ ಬರಬೇಕಾಗ್ತಾ ಇತ್ತು. ಹಾಗೆ ಬಂದವರಿಗೆಲ್ಲ ಮೊದಲು ಇಲ್ಲಿ ಕಾಫಿ ಕೊಟ್ಟು ಉಪಚರಿಸ್ತಾ ಇದ್ರಂತೆ.
ಈಗಲೂ ಕೂಡ ಈ ಪದ್ಧತಿಯನ್ನು ಮುಂದುವರಿಸಿಕೊಂಡು ಬಂದಿರೋದು ಇಲ್ಲಿನ ಆಡಳಿತ ಮಂಡಳಿಯ ಉದಾತ್ತ ಮನೋಭಾವಕ್ಕೆ ಸಾಕ್ಷಿಯಾಗಿದೆ. ನಮ್ಮ ಮಗಳು ಕಾಫಿ ಕುಡಿಯಲ್ಲ. ಇನ್ನೂ 6 ವರ್ಷದ ಅವಳಿಗೆ ಹಾಲು ಅಂದ್ರೆ ತುಂಬಾ ಇಷ್ಟ. ಅವಳು ಬೆಳಗ್ಗೆಯಿಂದ 2-3 ಬಾರಿ ಹಾಲು ಬೇಕು ಅಂತ ಕೇಳಿದ್ಲು. ಆದರೆ ಕಾರಣಾಂತರಗಳಿಂದ ನಮಗೆ ಅವಳಿಗೆ ಹಾಲು ಕೊಡಿಸೋಕೆ ಆಗಿರಲಿಲ್ಲ. ಆದರೆ ಅಲ್ಲಿದ್ದವರು ನಮ್ಮ ಮಗಳನ್ನು ನೋಡಿದ ತಕ್ಷಣವೇ ನಿಂಗೆ ಹಾಲು ಬೇಕಾ ಅಂತ ಕೇಳಿ ಅವಳಿಗಾಗಿ ಬಿಸಿ ಬಿಸಿ ಹಾಲು ಮಾಡಿಕೊಟ್ರು. ಅನ್ನಪೂರ್ಣೇಶ್ವರಿ ದೇವಿ ಯಾರನ್ನೂ ಹಾಗೆ ವಾಪಸ್ ಕಳಿಸಲ್ಲ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕಿಲ್ಲ ಅಂತ ಅನ್ಕೊಳ್ತೀನಿ. ವೀಕ್ಷಕರೇ, ನಾವೀಗ ಈ horanadu ಕ್ಷೇತ್ರ ಹೇಗೆ ಸೃಷ್ಟಿಯಾಯಿತು ಅನ್ನೋದನ್ನ ತಿಳಿಯೋಣ. ನಾವು ಪುರಾಣಗಳನ್ನ ತೆಗೆದು ನೋಡೋದಾದ್ರೆ ಅನ್ನಪೂರ್ಣೇಶ್ವರಿ ದೇವಿಯ ಉಲ್ಲೇಖವು ಸ್ಕಂದ ಪುರಾಣ, ಲಿಂಗ ಪುರಾಣ ಮತ್ತು ಮಹಾಕವಿ ಕಾಳಿದಾಸರ ಕುಮಾರ ಸಂಭವಂ ಎನ್ನುವ ಗ್ರಂಥಗಳಲ್ಲಿ ಕಂಡುಬರುತ್ತೆ. ಒಂದು ದಿನ ಶಿವಪರಮಾತ್ಮ ಮತ್ತು ಪಾರ್ವತಿ ದೇವಿಯು ಕೈಲಾಸದಲ್ಲಿ ಕುಳಿತು ಹೀಗೆ ಮಾತಾಡ್ತಾ ಇರುವಾಗ ಶಿವಪರಮಾತ್ಮನು ಪಾರ್ವತಿ ದೇವಿಗೆ ಒಂದು ಮಾತನ್ನ ಹೇಳ್ತಾನೆ. ಅದೇನು ಅಂದ್ರೆ, ದೇವಿ, ಈ ಲೋಕವೇ ಒಂದು ಮಾಯೆ. ಇಲ್ಲಿರುವ ಧನ, ವೈಭವ, ಸಂಪತ್ತುಗಳು ಎಲ್ಲವೂ ಕೂಡ ಮಾಯೆ. ಅಷ್ಟೇ ಯಾಕೆ, ನಾವು ಸೇವಿಸುವ ಆಹಾರವೂ ಕೂಡ ಒಂದು ಮಾಯೆ ಎಂದು ಹೇಳ್ತಾನೆ. ವೀಕ್ಷಕರೇ, ಇಲ್ಲಿ ಪರಶಿವನು ಮಾಯೆ ಎನ್ನುವ ಪದವನ್ನು ಭ್ರಮೆ ಎನ್ನುವ ಪದಕ್ಕೆ ಹೋಲಿಸಿ ಮಾತನಾಡಿದ್ದು ಎಂದು ನೀವು ತಿಳ್ಕೊಳ್ಬೇಕು. ಅದನ್ನು ಕೇಳಿದ ಪಾರ್ವತಿ ದೇವಿಯು ಪರಶಿವನ ಮಾತನ್ನು ಒಪ್ಪದೆ, ಸ್ವಾಮಿ, ಅದು ಹೇಗೆ ಸಾಧ್ಯ? ನಾವು ತಿನ್ನುವ ಆಹಾರ ಅದು ಹೇಗೆ ಮಾಯೆ ಆಗಬಹುದು ಎಂದು ಕೇಳ್ತಾಳೆ. ಇದೇ ಮಾತಿನ ಕುರಿತು ಶಿವಪರಮಾತ್ಮನಿಗೂ ಮತ್ತು ಪಾರ್ವತೀ ದೇವಿಗೂ ವಾಗ್ವಾದವಾಗುತ್ತೆ. ಪಾರ್ವತೀ ದೇವಿ ಅದೆಷ್ಟೇ ಹೇಳಿದರೂ ಕೇಳದೆ ಪರಶಿವನು ಆಹಾರವನ್ನು ಒಂದು ಮಾಯೆ ಎಂದು ಘೋಷಣೆ ಮಾಡಿಬಿಡ್ತಾನೆ. ಇದರಿಂದ ಪಾರ್ವತೀ ದೇವಿಗೆ ಬೇಸರವಾಗುತ್ತೆ. ತಾನೆಷ್ಟೇ ಹೇಳಿದ್ರೂ ತನ್ನ ಮಾತನ್ನು ನಂಬದ ಶಿವಪರಮಾತ್ಮನಿಗೆ ತನ್ನ ಮಹತ್ವದ ಅರಿವಾಗಬೇಕು ಎಂದುಕೊಂಡು ಪಾರ್ವತೀ ದೇವಿ ಅಲ್ಲಿಂದ ಅದೃಶ್ಯಳಾಗಿ ಬಿಡ್ತಾಳೆ. ಪಾರ್ವತೀ ದೇವಿಯು ಕೈಲಾಸದಿಂದ ಅದೃಶ್ಯಳಾಗುತ್ತಲೇ ಇತ್ತ ಭೂಮಿಯ ಮೇಲಿದ್ದ ಸಕಲ ಆಹಾರ ಪದಾರ್ಥಗಳು ಕೂಡ ಅದೃಶ್ಯವಾಗಿ ಬಿಡ್ತವೆ. ಮಳೆ ಬೀಳುವುದು ನಿಂತು ಹೋಗಿ ಬೆಳೆ ಇಲ್ಲದೆ ಜನರು ಕಂಗಾಲಾಗ್ತಾರೆ. ಇದರಿಂದ ಭೂಲೋಕದಲ್ಲಿ ಬರಗಾಲ ಉಂಟಾಗುತ್ತೆ. ಆಹಾರವಿಲ್ಲದೆ ಭೂಮಿಯ ಮೇಲೆ ಹಾಹಾಕಾರ ಉಂಟಾಗಿ ಜನಜೀವನ ಅಸ್ತವ್ಯಸ್ತವಾಗುತ್ತೆ. ಕೇವಲ ಮನುಷ್ಯರಷ್ಟೇ ಅಲ್ಲದೆ ದೇವಾನುದೇವತೆಗಳೂ ಕೂಡ ಹಸಿವಿನಿಂದ ಬಳಲುವ ಹಾಗಾಗುತ್ತೆ.
ಈ ಹಸಿವು ಎನ್ನುವುದು ಎಷ್ಟೊಂದು ಶಕ್ತಿಶಾಲಿ ಅಂದರೆ ಪರಶಿವನಂತಹ ತ್ರಿಲೋಕ ದೇವನಿಗೂ ಕೂಡ ಅದರ ಬಿಸಿ ಮುಟ್ಟುತ್ತೆ. ಪರಶಿವನು ತನ್ನ ಹಸಿವನ್ನು ನೀಗಿಸಲು ಧ್ಯಾನ ಮುದ್ರೆಯಲ್ಲಿ ಕುಳಿತು ಭೂಲೋಕದಲ್ಲಿ ಎಲ್ಲಾದರೂ ಆಹಾರ ಸಿಗಬಹುದೇ ಎಂದು ಹುಡುಕ್ತಾನೆ. ಆಗ ಪರಶಿವನಿಗೆ ಭೂಲೋಕದ ಕಾಶಿ ಎಂಬ ನಗರದಲ್ಲಿ ಆಹಾರ ಸಿಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಆಗ ಪರಶಿವನು ಒಬ್ಬ ಭಿಕ್ಷಾರ್ಥಿಯಾಗಿ ಕಾಶಿ ನಗರಕ್ಕೆ ಬರ್ತಾನೆ. ಪರಶಿವನು ಕಾಶಿ ನಗರದಲ್ಲಿ ಆಹಾರ ದೊರಕುವ ಜಾಗಕ್ಕೆ ಬಂದಾಗ ತನ್ನ ಕಣ್ಣ ಮುಂದಿದ್ದ ದೃಶ್ಯವನ್ನು ನೋಡಿ ಪರಮಾಶ್ಚರ್ಯಗೊಳ್ತಾನೆ. ಅಲ್ಲಿ ತಾಯಿ ಪಾರ್ವತಿಯು ವಜ್ರ ವೈಡೂರ್ಯಗಳಿಂದ ಆಭೂಷಿತಳಾಗಿ ಚಿನ್ನದ ಆಸನದ ಮೇಲೆ ಕುಳಿತು ಅಲ್ಲಿಗೆ ಬಂದಿದ್ದ ಜನರಿಗೆಲ್ಲ ಅನ್ನದಾನ ಮಾಡ್ತಾ ಇರ್ತಾಳೆ. ಆದರೆ ಪಾರ್ವತೀ ದೇವಿಯು ತನ್ನ ಸ್ವಂತ ರೂಪದಲ್ಲಿ ಇರದೆ ಮತ್ತೊಂದು ರೂಪದಲ್ಲಿ ಇರೋದನ್ನು ಶಿವಪರಮಾತ್ಮನು ಗಮನಿಸ್ತಾನೆ. ಹುಣ್ಣಿಮೆಯ ರಾತ್ರಿಯ ಚಂದಿರನಿಗಿಂತಲೂ ಸುಂದರವಾಗಿ ಹೊಳೆಯುತ್ತಿದ್ದ ಪಾರ್ವತೀ ದೇವಿಯ ಹೊಸ ರೂಪವು ಧನ, ವೈಭವ, ಸಂಪತ್ತು ಮತ್ತು ಆಹಾರದ ಮೂಲ ದೇವತೆಯಾಗಿ ಕಂಡುಬರ್ತವೆ. ಆಗ ಪರಶಿವನಿಗೆ ತಾನು ಧನ, ವೈಭವ, ಸಂಪತ್ತು ಮತ್ತು ಆಹಾರವನ್ನು ಮಾಯೆ ಎಂದು ಹೇಳಿದ ಮಾತು ನೆನಪಾಗಿ ತಾನು ಎಷ್ಟು ತಪ್ಪಾಗಿ ತಿಳಿದಿದ್ದೆ ಎಂದು ಮನದಟ್ಟಾಗುತ್ತೆ. ಅವನು ಪಾರ್ವತೀ ದೇವಿಯ ಬಳಿ ಬಂದು ತನ್ನ ನಿಜ ರೂಪವನ್ನು ತೋರಿಸದೆ ಭಿಕ್ಷಾರ್ಥಿಯ ರೂಪದಲ್ಲಿಯೇ, ತಾಯಿ, ನನಗೂ ಸ್ವಲ್ಪ ಅನ್ನದಾನವನ್ನು ಮಾಡಿ ಎಂದು ಕೇಳಿಕೊಳ್ತಾನೆ. ಆಗ ಪಾರ್ವತೀ ದೇವಿಯು ಕರುಣೆಯಿಂದ ಪರಶಿವನಿಗೆ ಅನ್ನದಾನ ಮಾಡ್ತಾಳೆ. ಯಾವಾಗ ಪಾರ್ವತೀ ದೇವಿಯು ಪರಶಿವನಿಗೆ ಅನ್ನದಾನವನ್ನು ಮಾಡ್ತಾಳೋ ತಕ್ಷಣವೇ ಮೂರೂ ಲೋಕಗಳಲ್ಲಿ ಆಹಾರ ಮರಳಿ ಬರುತ್ತೆ. ಹಾಗೆ ಎಲ್ಲರ ಹಸಿವೂ ಕೂಡ ನಿವಾರಣೆಯಾಗುತ್ತೆ. ತ್ರಿಲೋಕದ ಈಶ್ವರನಾದ ಪರಮೇಶ್ವರನಿಗೆ ಆಹಾರ ದಾನ ಮಾಡಿದ ಪಾರ್ವತೀ ದೇವಿಯ ಆ ರೂಪವನ್ನು ಅಂದಿನಿಂದ ಅನ್ನಪೂರ್ಣೇಶ್ವರಿ ಎಂಬ ಹೆಸರಿನಿಂದ ಕರೆಯಲಾಗುತ್ತೆ. ಇದು ಈ ಕ್ಷೇತ್ರದ ಇತಿಹಾಸ. ದೇವಿ ಅನ್ನಪೂರ್ಣೆಯ ಶ್ರೀ ಕ್ಷೇತ್ರದಲ್ಲಿ ಭಕ್ತರು ಎಂದಿಗೂ ಹಸಿವಿನಿಂದ ಇರಬಾರದು ಎಂದು ಇಲ್ಲಿನ ಆಡಳಿತ ಮಂಡಳಿಯವರು ಶ್ರೀ ಅನ್ನಪೂರ್ಣ ಚೈತನ್ಯ ಛತ್ರ ಎನ್ನುವ ಭೋಜನ ಶಾಲೆಯನ್ನು ನಡೆಸ್ತಾ ಇದ್ದಾರೆ. ನಾವು ಪ್ರವೇಶ ದ್ವಾರದಿಂದ ಒಳಬಂದು ಮೆಟ್ಟಿಲುಗಳನ್ನು ಹತ್ತುವಾಗ ನಮ್ಮ ಎಡಕ್ಕೆ ಈ ಭೋಜನ ಶಾಲೆಯ ಪ್ರವೇಶ ದ್ವಾರ ಇದೆ. ಇಲ್ಲಿಂದ ಒಳಬಂದು ನೀವು ಸರತಿ ನಿಲ್ಲುವ ಜಾಗವನ್ನು ದಾಟಿ ಮುಂದಕ್ಕೆ ಬಂದಾಗ ಒಂದು ದೊಡ್ಡ ರೂಮು ಸಿಗುತ್ತೆ. ಇಲ್ಲಿ ಸರತಿ ನಿಂತು ಮುಂದೆ ಬರ್ತಾ ನಮ್ಮ ಎಡಕ್ಕೆ ತಟ್ಟೆಗಳನ್ನು ಇಟ್ಟಿರ್ತಾರೆ. ಅದರಲ್ಲಿ ಒಂದನ್ನು ತಗೊಂಡು ನೀವು ಮುಂದೆ ಬಂದ್ರೆ ನಮಗೆ ದೇವಿಯ ಪ್ರಸಾದವನ್ನು ನೀಡ್ತಾರೆ.
ನಾವು ಪ್ರಸಾದದ ಜೊತೆ ಮುಂದೆ ಹೋಗಿ ಪಕ್ಕದಲ್ಲಿರುವ ಇನ್ನೊಂದು ದೊಡ್ಡ ರೂಮಿನಲ್ಲಿ ಕೂತ್ಕೊಂಡು ಊಟ ಮಾಡ್ಬೋದು. ನಿಮಗೆ ಇನ್ನಷ್ಟು ಬೇಕಿದ್ರೆ ಇದೇ ರೂಮಿನ ಮುಂಭಾಗದಲ್ಲಿ ಮತ್ತೊಂದು ಕೌಂಟರ್ ಇದೆ. ಇಲ್ಲೂ ಕೂಡ ಪ್ರಸಾದವನ್ನು ನೀಡಲಾಗತ್ತೆ. ಇಲ್ಲಿ ಹೆಸರಿಗೆ ಒಂದು ಸಮಯ ಇದ್ರೂ ಕೂಡ ಈ ಭೋಜನ ಶಾಲೆ ಹೆಚ್ಚು ಕಮ್ಮಿ ಯಾವಾಗಲೂ ತೆರೆದೇ ಇರುತ್ತೆ. ನಾನು ಕೇಳಿದಂತೆ ಬೆಳಗಿನ 11 ಗಂಟೆಯಿಂದಲೇ ಶುರುವಾಗುವ ಇದು ಮಧ್ಯಾಹ್ನ 3 ಗಂಟೆವರೆಗೂ ತೆರೆದಿರುತ್ತೆ. ಮತ್ತೆ ಸಂಜೆ 7 ಗಂಟೆಗೆ ಶುರುವಾದ್ರೆ ರಾತ್ರಿ 10 ಗಂಟೆಯವರೆಗೂ ತೆರೆದಿರುತ್ತೆ. ಇಲ್ಲಿ ಊಟ ಮುಗಿಸಿದ ನಂತರ ನೀವು ತಟ್ಟೆಗಳನ್ನ ಹಾಗೆ ಬಿಡೋ ಹಾಗಿಲ್ಲ. ನೀವು ತಟ್ಟೆಗಳ ಜೊತೆಗೆ ಇನ್ನೊಂದು ಬಾಗಿಲಿನ ಮೂಲಕ ಹೊರಬಂದ್ರೆ ಅಲ್ಲಿ ಒಂದು ದೊಡ್ಡ ಕೈ ತೊಳೆಯುವ ಜಾಗಕ್ಕೆ ಬರ್ತೀರಿ. ಇಲ್ಲಿ ನೀವು ನಿಮ್ಮ ತಟ್ಟೆಗಳನ್ನು ತೊಳೆದು ವಾಪಸ್ಸು ಕೊಡಬೇಕು. ನಂತರ ಅಲ್ಲಿನ ಸಿಬ್ಬಂದಿ ಮತ್ತೊಮ್ಮೆ ಅವುಗಳನ್ನು ಸ್ವಚ್ಛಗೊಳಿಸ್ತಾರೆ. ಅಂದಹಾಗೆ ನಿಮಗೆ ಈ ಕ್ಷೇತ್ರದ ಬಗ್ಗೆ ಯಾವುದೇ ಮಾಹಿತಿ ಬೇಕು ಅಂದ್ರೂ ಕೂಡ ನೀವು ಇದರ ಅಧಿಕೃತ ವೆಬ್ಸೈಟ್ನಲ್ಲಿ ಪಡೀಬಹುದು. ಅದರ ಲಿಂಕನ್ನು ನಾನು ಈ ವಿಡಿಯೋದ ಕೆಳಗೆ ಹಾಕಿರ್ತೇನೆ. ಇಲ್ಲಿ ಭಕ್ತರು ದೇವಿಗೆ ಹಲವಾರು ಸೇವೆಗಳನ್ನು ಸಲ್ಲಿಸಬಹುದು. ಈ ಎಲ್ಲ ಸೇವೆಯ ವಿವರಗಳನ್ನು ನೀವು ವೆಬ್ಸೈಟ್ನಲ್ಲಿ ಪಡೀಬಹುದು. ಅಷ್ಟೇ ಯಾಕೆ, ನೀವು ಇಂಟರ್ನೆಟ್ ಮೂಲಕವೂ ದೇವಿಗೆ ಕಾಣಿಕೆಯನ್ನು ಸಲ್ಲಿಸಬಹುದು. ದೇವಾಲಯದ ವೆಬ್ಸೈಟ್ನಲ್ಲಿ ಈ ಹುಂಡಿ ಸೇವೆಯ ಮೂಲಕ ನೀವು ಕಾಣಿಕೆ ಸಲ್ಲಿಸಬಹುದು. ಶ್ರೀ ಅನ್ನಪೂರ್ಣೇಶ್ವರಿ ದೇವಾಲಯದಲ್ಲಿ ಹಬ್ಬಗಳು, ಆಚರಣೆಗಳು ಮತ್ತು ವಿಶೇಷ ಸಂದರ್ಭಗಳು ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತೆ. ಇದರಲ್ಲಿ ಮುಖ್ಯವಾದದ್ದು ಅಕ್ಷಯ ತದಿಗೆ. ಅಕ್ಷಯ ತೃತೀಯ ಎಂದೂ ಕರೆಯಲ್ಪಡುವ ಈ ಹಬ್ಬವನ್ನು ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ದೇವತೆಯ ಜನ್ಮದಿನ ಮತ್ತು ಬೇಸಿಗೆಯ ಆರಂಭವನ್ನು ಗುರುತಿಸಲು ಆಚರಿಸಲಾಗುತ್ತೆ. ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ಇಲ್ಲಿ 5 ದಿನಗಳ ಉತ್ಸವ ಇರುತ್ತೆ. ಈ ಸಮಯದಲ್ಲಿ ದೇವಿಯನ್ನು ಭವ್ಯವಾದ ರಥದಲ್ಲಿ ಪ್ರತಿಷ್ಠಾಪಿಸಿ ಹೊರನಾಡಿನ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗುತ್ತೆ. ಅನ್ನಾಭಿಷೇಕ, ದೀಪಾವಳಿ ಹೀಗೆ ದೇವಾಲಯವು ವರ್ಷವಿಡೀ ಅನೇಕ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತೆ. ಹೆಚ್ಚಿನ ವಿವರಗಳಿಗಾಗಿ ನೀವು ದೇವಾಲಯದ ವೆಬ್ಸೈಟ್ ಅನ್ನು ನೋಡಬಹುದು. ಪ್ರಿಯ ವೀಕ್ಷಕರೇ, ಇದು ನನ್ನ ಶ್ರೀ ಕ್ಷೇತ್ರ ಹೊರನಾಡಿನ ಭೇಟಿಯ ಅನುಭವ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳಿಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ನಮಸ್ಕಾರ.